ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಗುಬ್ಬಿ ರೈಲ್ವೆ ಸ್ಟೇಷನ್ ಅಂತ ಬರುತ್ತೆ ನಮ್ಮ ನರ್ಸರಿ. ಹಾಗೂ ನಮ್ಮ ಎರಡನೇ ಬ್ರಾಂಚ್ ಬಂದು ಕೋಲಾರ, ಕೋಲಾರ ಹತ್ರ ದನ್ಮಟ್ನಹಳ್ಳಿ ಹತ್ರ ಬರುತ್ತೆ ನಮ್ಮ ನರ್ಸರಿ. ಸೊ ಈ ಎರಡು ನರ್ಸರಿಗಳಲ್ಲಿ ಪ್ರಸ್ತುತ ನಾವು ಸರಿಸುಮಾರು ಹತ್ತರಿಂದ ಹದಿನೈದು ಲಕ್ಷ ಜಪಾನೀಸ್ ರೆಡ್ ಡೈಮಂಡ್ ಹಾಗೂ ತೈವಾನ್ ಸೀಬೆ ಗಿಡಗಳನ್ನ ಸಪ್ಲೈ ಮಾಡಿರ್ತೀವಿ. ಮತ್ತು ಫಾರ್ಮಿಂಗ್ ಕನ್ಸಲ್ಟೇಷನ್ ಕೂಡ ಕೊಡ್ತಾ ಇದ್ದೀವಿ. ಪ್ರತಿಯೊಂದು ಜಿಲ್ಲೆ ತಾಲೂಕು ಮಟ್ಟದಲ್ಲಿ ಹೋಗಿ ತುಂಬ ಎಫರ್ಟ್ ಹಾಕಿ ನಾವು ಈ ಮಾಹಿತಿ ಅಂತಕ್ಕಂಥದ್ದು ಮಾಡ್ತಿದ್ದೀವಿ. ಅದನ್ನು ವಿಡಿಯೋ ಮುಖಾಂತರ ನಿಮಗೆ ತಲುಪಿಸೋ ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ಇದ್ರ ಉದ್ದೇಶ ಇಷ್ಟೇ, ಎಲ್ಲ ಜಾಗಕ್ಕೂ ನಾವು ಹೋಗೋಕ್ಕಾಗಲ್ಲ. ಇದೇ ಥರ ನಾಲ್ಕು ಜನ ರೈತರಿಗಿರ್ತಕ್ಕಂಥ ಸಮಸ್ಯೆಗಳನ್ನ ಸೊ ಒಂದು ಫೋನ್ ವೀಡಿಯೋದಲ್ಲೇ ಕಳಿಸಿ ಆದಷ್ಟು ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಪಡುವಂಥ ಉದ್ದೇಶ ಅಷ್ಟೇ. ಸೊ ಇವಾಗ ನಮ್ಮ ಹತ್ರ ಒಬ್ಬರು ರೈತರಿದ್ದಾರೆ, ಪ್ರಗತಿಪರ ರೈತರು, ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ. ಸರ್ ಸರ್ ನಮಸ್ಕಾರ.
ನಮಸ್ತೆ ಸರ್.
ಎಷ್ಟು ಏನು ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಇಮಾನುವೆಲ್ ಅಂತ ಸರ್.
ಇಮ್ಯಾನ್ಯುಯಲ್. ಸೊ ಇಮ್ಯಾನ್ಯುಯಲ್ ಅಂತ ಇವರು.
ಇಮಾನುವೆಲ್
ಸರ್ ಇದು ಎಲ್ಲಿ ಬರುತ್ತೆ ಸರ್ ಅಡ್ರೆಸ್ಸು?
ಸರ್, ಇದು ಕೋಲಾರ ಮೈನ್ ರೋಡು, ಬೆತ್ತನಿ ಬೆತ್ತನಿ ಗ್ರಾಮ.
ಹ್ಞೂ, ಬೆತ್ತನಿ ಗ್ರಾಮ. ಹಾಂ ನೋಡಿ ಸ್ನೇಹಿತರೆ, ಇದು ಬಂದು ಬೆತ್ತನಿ ಗ್ರಾಮ. ನೀವು ನೋಡ್ಬೋದು ಬೆಟ್ಟ ಗುಡ್ಡಗಳೆಲ್ಲ ಕಾಣ್ತಾ ಇದೆ. ಸೊ ಕಂಪ್ಲೀಟ್ ಕೋಲಾರದ ಬೆಟ್ಟ ಇವೆಲ್ಲ ಇದಾವಲ್ಲ, ಅದ್ರದ್ದು ತಪ್ಪಲಲ್ಲಿ ಬರುತ್ತೆ ಇದು. ತುಂಬ ಅದ್ಭುತವಾದಂಥ ಲೊಕೇಶನು. ಮತ್ತು ನೀವು ನೋಡ್ಬೋದು ಇದು ಜಪಾನೀಸ್ ರೆಡ್ ಡೈಮಂಡು. ಸರ್ ಇದು ಎಷ್ಟು ತಿಂಗಳಾಗಿದೆ ಸರ್ ನಾಟಿ ಮಾಡಿ?
ಸರ್, ಇದು ನಾಟಿ ಮಾಡಿ ಎರಡು ವರ್ಷ ಆಯಿತು.
ಎರಡು ವರ್ಷ ಆಗಿದೆ. ಸೊ ನೋಡಿ, ಇದು ನಾಟಿ ಮಾಡಿ ಎರಡು ವರ್ಷ ಆಗಿದೆ. ಆಲ್ರೆಡಿ ಹಾರ್ವೆಸ್ಟ್ ಆಗಿದೆ, ಒಂದು ಕ್ರಾಪ್ ಕೂಡ ಕಂಪ್ಲೀಟ್ ಆಗಿದೆ. ಈಗ ಎರಡನೇ ಕ್ರಾಪ್ ಫ್ರೂಟ್ ಸೆಟ್ ಆಗಿದೆ.
ಎರಡು ಕ್ರಾಫ್ಟ್ ಎರಡು.
ಒಂದನೇ ಕ್ರಾಪಲ್ಲಿ ಇವರಿಗೆ ಸ್ವಲ್ಪ ಸಮಸ್ಯೆಗಳು ಎದುರಾಯಿತು. ಸೊ ಅದು ಸಮಸ್ಯೆಗಳು ಏನೇನು ಅಂತ ಕೇಳೋಣ. ಆ ಸಮಸ್ಯೆ ಈ ಸಲ ಆಗದಲ್ಲೇ ಇರೋ ರೀತಿ ನೋಡಲಿಕ್ಕೆ ಏನೇನು ಮಾಡಬಹುದು ಅನ್ನೋದು ನಮ್ಮ ಕಡೆಯಿಂದ ಏನು ಸಜೆಷನ್ ಕೊಡ್ಬೋದು ಅದನ್ನು ಕೊಡೋಣ. ಸರ್ ಈಗ ಮೊದಲೇ ಕ್ರಾಪ್ ತೊಗೊಂಡಿದ್ದೀರಾ, ಸೊ ಅದರಲ್ಲಿ ಟೋಟಲ್ ಎಷ್ಟು ಟನ್ ಆಗಿತ್ತು, ಅದರಲ್ಲಿ ಎಷ್ಟು ವೇಸ್ಟೇಜ್ ಅಂತ ಆಯಿತು, ಏನೇನು ಸಮಸ್ಯೆಗಳನ್ನ ಎದುರಿಸಿದ್ರಿ ಅದನ್ನು ಸಂಕ್ಷಿಪ್ತವಾಗಿ ಹೇಳಿ.
ಸರ್, ಇದು ಮೊನ್ನೆ ಒಂದು ನಲ್ವತ್ತು ಸಾವಿರ ಕವರ್ ಬ್ಯಾಗಿಂಗ್ ಮಾಡಿದ್ವಿ. ಅದರಲ್ಲಿ ಬಂದಿದೆ ಎರಡು ಟನ್ನು ಸರ್.
ಹ್ಞೂ
ಎರಡು ಟನ್ ಬಂದಿದೆ, ಇನ್ನೆಲ್ಲ ವೇಸ್ಟೇ ಹೋಗಿದೆ.
ಹ್ಞೂ ಸರ್ ನಲವತ್ತು ಸಾವಿರ ಕವರ್ಗೆ ನನಗೆ ಗೊತ್ತಿರೋ ಹಂಗೆ ಅಟ್ಲೀಸ್ಟ್ ಹತ್ತರಿಂದ ಹನ್ನೆರಡು ಟನ್ ಅಂತೂ ಬರಬೇಕು ಸರ್, ಅಲ್ವಾ?
ಹೌದು ಸರ್. ಹೌದು
ಹತ್ತರಿಂದ ಒಂದು ಕಾಯಿ ಒಂದು ಮುನ್ನೂರು ಗ್ರಾಮ್, ನಾನು ಮುನ್ನೂರು ಗ್ರಾಮ್ ಅಂತ ಲೆಕ್ಕ ಹಾಕ್ಕೊಂಡ್ರು ಅಟ್ಲೀಸ್ಟ್ ಒಂದು ಮೂರು ಕಾಯಿಗೆ ಒಂದು ಕೆ ಜಿ ಬರುತ್ತೆ.
ಹೌದು ಸರ್.
ಸೊ ನೀವು ಅಷ್ಟು ಕವರ್ ಹಾಕಿದ್ದೀರಾ ಅಂದಮೇಲೆ ಇಂಟು ನೀವು ತ್ರೀ ಹಂಡ್ರೆಡ್ ಗ್ರಾಮ್ಸ್ ಅಂತ ಮಾಡಿದ್ರು ಈ ನಾಲ್ಕು ನಲ್ವತ್ತು ಸಾವಿರ ಗಿಡ ಅಂದರೆ ಸೊ ಹನ್ನೆರಡು ಟನ್ ಬರಬೇಕು ಲೆಕ್ಕವಾಗಿ.
ಹೌದು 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 ಸರ್.
ಬೇಡ ಹನ್ನೆರಡು ಟನ್ ಬೇಡ, ಅಟ್ಲೀಸ್ಟ್ ಒಂದು ಎಂಟು ಟನ್ ಆದ್ರೂ ಕುಯ್ಬೇಕಾಗಿತ್ತು. ಬಟ್ ಎರಡೇ ಎರಡು ಟನ್ ತೆಗೆದಿದ್ದೀರಾ.
ಬರಬೇಕು.
ಬಟ್ ಬೇಜಾರಾಗಂಥ ಸಂಗತಿ ಏನಂದರೆ ಇಷ್ಟು ಚೆನ್ನಾಗಿರೋ ಗಿಡದಲ್ಲಿ ಅಷ್ಟು ಕಮ್ಮಿ ತೆಗೆದಿದ್ದೀರಾ.
ಹೌದು ಸರ್.
ಯಾರ್ಯಾರೋ ತುಂಬ ಚಿಕ್ಕ ಗಿಡದಲ್ಲಿ ತುಂಬ ಹೆಚ್ಚಾಗಿ ಇಳುವರಿ ತೆಗೆದಿದ್ದಾರೆ. ನಾನು ನಿಮ್ಮ ಮೇಲೆ ಜಾಸ್ತಿ ಭರವಸೆ ಇಟ್ಕೊಂಡಿದ್ದೆ ಜಾಸ್ತಿ ಇಳುವರಿ ಬರುತ್ತೆ ಅಂತ, ಬಟ್ ಯಾರೋ ಸಮಸ್ಯೆ ಆಗಿದೆ. ಈಗ ಏನು ಸಮಸ್ಯೆ ಎದುರಿಸಿದ್ರಿ ಅದನ್ನು ಹೇಳಿ, ಅದನ್ನು ವಿಡಿಯೋ ಮುಖಾಂತರ ಜನಕ್ಕೆ ತಲುಪಿಸೋಣ. ನೀವು ಕೂಡ ಅದನ್ನು ನೋಟ್ ಮಾಡ್ಕೊತ ಹೋಗುವಂಥದ್ದು.
ಸರ್, ಸ್ಟಾರ್ಟಿಂಗು ಕಾಯಿ ಕಿತ್ಕೊಂಡ್ವಿ, ಚೆನ್ನಾಗೇ ಇತ್ತು.
ಫಸ್ಟಲ್ಲಿ ಚೆನ್ನಾಗಿರುತ್ತೆ ನೋಡಿ ಸ್ನೇಹಿತರೆ.
ಫಸ್ಟು ಚೆನ್ನಾಗಿ ಬಂತು.
ಫಸ್ಟ್ ನಮ್ಮ ರೈತರು ಮಾಡೋ ಮಿಸ್ಟೇಕ್ ಏನಂದರೆ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಬಂತು ಅಂದರೆ ಇದೇ ಪರ್ಮನೆಂಟಾಗಿ ಹಿಂಗೆ ಬಂದ್ಬಿಡುತ್ತೆ ಅಂತ ಹೇಳಿ ನಾವು ಮನ್ಸಿಗೆ ಅಂದ್ಕೊಳೋದು ತಪ್ಪು.
ಆಯಿತಾ?
ಆಮೇಲೆ ಸೆಕೆಂಡ್
ಸ್ಟಾರ್ಟಿಂಗಲ್ಲಿ ಚೆನ್ನಾಗಿರುತ್ತೆ, ಅದಾದಮೇಲೆ ಯಾವಾಗ ಸಮಸ್ಯೆ ಯಾವ ಕ್ಷಣದಲ್ಲಿ ಸ್ಟಾರ್ಟ್ ಆಗುತ್ತೆ, ಯಾವಾಗ ಎಲ್ಲದಕ್ಕೂ ತಲುಪುತ್ತೆ, ಯಾವುದಕ್ಕೆ ಎಲ್ಲದಕ್ಕೂ ಸ್ಪ್ರೆಡ್ ಆಗುತ್ತೆ ಗೊತ್ತಾಗೋದಿಲ್ಲ. ಹೇಳಿ ಸರ್, ಏನಾಗಿತ್ತು?
ಒಂದು ಡ್ಯಾಮೇಜ್ ಇರಲಿಲ್ಲ ಸರ್ ಎಲ್ ಸ್ಟಾರ್ಟಿಂಗ್
ಸ್ಟಾರ್ಟಿಂಗಲ್ಲಿ ಡ್ಯಾಮೇಜ್ ಇರಲಿಲ್ಲ. ಸ್ಯಾಂಪಲಲ್ಲಿ ನೋಡಿ ಇದು ಯಾವ ಥರ ಟ್ರಿಕ್ ಮಾಡುತ್ತೆ ಅಂದರೆ, ಸ್ಟಾರ್ಟಿಂಗು ಸ್ಯಾಂಪಲ್ ಬಂದಾಗ ಏನು ಡ್ಯಾಮೇಜ್ ಇಲ್ಲ, ಹಿಂಗೇ ಸಿಗುತ್ತೆ ಹಿಂಗೇ ಬರುತ್ತೆ ಅಂತೇಳಿ ಒಂದು ನಮ್ಮನ್ನು ಮೇಲಕ್ಕೆ ತೊಗೊಂಡೋಗಿ ಬಿಟ್ಬಿಡುತ್ತೆ. ಏ ಬಿಡು ಚೆನ್ನಾಗಿ ಬರುತ್ತೆ ನಮ್ಮ ತೋಟದಲ್ಲಿ ಏನು ತೊಂದರೆ ಎಲ್ಲ ಬರುತ್ತೆ ಅಂತ. ಆ ಅದೇನಾಗುತ್ತೆ ನಮ್ಮ ಮನಸ್ಸಲ್ಲಿ ನಮಗೆ ಗೊತ್ತಿಲ್ಲದಲ್ಲೇ ನೆಗ್ಲಿಜೆನ್ಸಿನ ಸೃಷ್ಟಿ ಮಾಡಿರುತ್ತೆ. ನೆಕ್ಸ್ಟ್ ಕ್ರಾಪ್ ಮೇನ್ ಕ್ರಾಪ್ ಬಂದಾಗ ಏನಾಗಿರುತ್ತೆ, ಆ ನೆಗ್ಲಿಜೆನ್ಸಿ ಈ ಮಟ್ಟಕ್ಕೆ ತಂದು ನಿಲ್ಸಕ್ಕೆ ನಿಲ್ಸುತ್ತೆ. ಸೊ ಸರ್ ಈಗ ಏನು ಸಮಸ್ಯೆ ಆಗಿತ್ತು ಹೇಳಿ ಸರ್?
ಸರ್ ಆಮೇಲೆ ಮಿಲಿ ಬಗ್ಗು ಸ್ಟಾರ್ಟ್ ಆಗಿದೆ.
ಮೇಯ್ನು ಇವ್ರದ್ದು ವೇಸ್ಟೇಜ್ ಆಗಲಿಕ್ಕೆ ಕಾರಣ ನೈಂಟಿ ಪರ್ಸೆಂಟು ಮೀಲಿ ಬಗ್ಸ್.
ಆಮೇಲೆ ಆಂಧ್ರಾಸ್
ಈಗಲೂ ಅಷ್ಟೇ ನೋಡಿದ್ರೆ ಎಲ್ಲೂ ಮಿಲಿ ಬಗ್ಸ್ ಕಣ್ಣಿಗೆ ಕಾಣ್ತಿಲ್ಲ, ಬಟ್ ಕಾಯಲ್ಲಿ ಮಿಲಿ ಬಗ್ಸ್ ಇದೆ. ಸೊ ಇದು ತುಂಬ ಶೋಚನೀಯ. ಯಾವತ್ತೂ ಅಷ್ಟೇ ಮೀಲಿ ಬಗ್ಸ್ ಕಂಟ್ರೋಲ್ ಮಾಡಬೇಕು ಅಂದರೆ ಕಾಯಿ ನೀವು ಬ್ಯಾಗಿಂಗ್ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಕಂಟ್ರೋಲ್ ಆಗುತ್ತೆ. ಕಂಟ್ರೋಲ್ ಮಾಡಬೇಕು ಅಂದರೆ ಬ್ಯಾಗಿಂಗ್ ಮಾಡಲಿಕ್ಕಿಂತ ಮುಂಚೆ ಮಿನಿಮಮ್ ಅಂದರೆ ಎರಡರಿಂದ ಮೂರು ಕೋಟ ಸ್ಪ್ರೇ ಮಾಡಲೇಬೇಕು. ಎರಡು ಮೂರು ಕೋಟ ಇಲ್ಲ ಮೂರು ಕೋಟ ಸ್ಪ್ರೇ ಮಾಡಿ ಕನ್ಫರ್ಮ್ ಆಗಿ ಎಲ್ಲೂ ಏನೂ ಇಲ್ಲ ಅಂತ ಗೊತ್ತಾದ ನಂತರ ಬ್ಯಾಗಿಂಗ್ ಮಾಡಬೇಕು, ಸರಿನಾ?
ಹೌದು
So first spray ಬಂದು ನೀವು ಎಲ್ಲದಕ್ಕಿಂತ ಹೆಚ್ಚಾಗಿ ಮೀಲಿ ರೇಸ್ ಅಂತ ಸಿಗುತ್ತೆ, ಸರಿನಾ?
second ಸರಿ ಸರ್.
ಆನ್ಲೈನಲ್ಲಿ ಸಿಗುತ್ತೆ, ಇಲ್ಲ ಅಂದರೆ ಈ ಸೊಸೈಟಿಗಳಲ್ಲಿ ಸಿಗುತ್ತೆ, ಇಲ್ಲ ನಮ್ಮ ಲೊಕೇಶನ್ ಕೇಳಿದ್ರೆ ಲೊಕೇಶನ್ ಅವರು ತರಿಸ್ಕೊಡ್ತಾರೆ.
ಸರಿ sir.
Mealy raze, M E A L Y R A Z E, K B ಕಂಪ್ನಿದು ಮೀಲಿ ರೇಸು.
ಮಿಲಿ ರೈಸ್
ಮೀಲಿ ರೇಸ್ ತೊಗೊಂಡು ನೀವು ಒಂದು ಗಿಡಕ್ಕೆ, ಈಗ ಆಲ್ರೆಡಿ ದೊಡ್ಡ ಗಿಡ ಆಗಿರೋದ್ರಿಂದ ನಿಮ್ಮದು ತಡ್ಕೊಳುತ್ತೆ, ಒಂದೂವರೆ ಎಮ್ ಎಲ್ ಅಥವಾ ಎರಡು ಎಮ್ ಎಲ್ ಒಂದು ಲೀಟ್ರಿಗೆ ಈ ಪ್ರಪೋರ್ಷನಲ್ಲಿ ಹಾಕ್ಕೊಂಡು ಕಂಪ್ಲೀಟ್ ಎಲ್ಲ ಗಿಡಕ್ಕೂ ಮೇಲ್ಮೇಲೆ ಸ್ಪ್ರೇ ಮಾಡೋ ಬದಲು ಈ ಥರ ಸ್ಪ್ರೇ ಮಾಡ್ತಾ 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 ಕೆಳಗಡೆಯಿಂದ ಮೇಲ್ಗಡೆಗೂ ಆಗಂಗೆ ಈ ಥರ ಕೆಳಗಡೆನೂ ಮಾಡಬೇಕು, ಸರಿನಾ?
ಸರಿ ಸರ್. ಓಕೆ ಸರ್.
ಮತ್ತು ಈ ಥರ ಅನ್ವಾಂಟೆಡ್ ಬ್ರಾಂಚಸ್ ತೆಗ್ದಾಕಿ ನಿಮಗೆ ಸ್ಪ್ರೇ ಜಾಸ್ತಿ ಎಳೆಯುತ್ತೆ.
ಓಕೆ ಓಕೆ ಸರಿ ಸರ್.
ವೆಜಿಟೇಟಿವ್ ಗ್ರೋತು ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿರಬೇಕು. ಈಗ ನೋಡಿ ಇದೆಲ್ಲ ನೋಡಿ ಅಲ್ಲಿ ಬ್ಯಾಗಿಂಗ್ ಮಾಡಿದ್ದೀರಾ, ಇದೆಲ್ಲ ಅನ್ವಾಂಟೆಡ್, ಇದಕ್ಕೆಲ್ಲ ಸ್ಪ್ರೇ ಒಂದ್ಸೋಕ್ಕಾಗಲ್ಲ ನಿಮ್ಗೆ.
ಓಕೆ ಸರ್.
ಅವಾಗ ಒನ್ ಟು ಡಬಲ್ಲು, ಒನ್ ಡ್ರಮ್ ಬೇಕಾಗೋ ಜಾಗದಲ್ಲಿ ಇನ್ನೂರೈವತ್ತು ಲೀಟ್ರ್ ಜಾಗದಲ್ಲಿ ಐನೂರು ಲೀಟ್ರ್ ಬೇಕಾಗುತ್ತೆ.
ಸರಿ. ಹೌದು ಹೌದು ಸರ್.
ಸೊ ಸ್ಪ್ರೇನೂ ಅಷ್ಟೇ ಜಾಸ್ತಿ ಎಳೆಯುತ್ತೆ. ಮೇಯ್ನು ಅನ್ವಾಂಟೆಡ್ ಎಲ್ಲ ತೆಗ್ದಾಕಳ್ರಿ. ಆಲ್ರೆಡಿ ಫ್ರೂಟ್ ಸೆಟ್ ಆಗಿದೆ, ಈಗ ಪ್ರೂನಿಂಗ್ ಸ್ವಲ್ಪ ಸಮಸ್ಯೆ ಆಗಿದೆ, ಬಟ್ ಆದರೆ ಈಗ ಆಲ್ರೆಡಿ ಫ್ರೂಟ್ ಸೆಟ್ ಆಗಿರೋದ್ರಿಂದ ಈ ಟೈಮಲ್ಲಿ ಏನು ಮಾಡೋ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಎಲ್ಲ ಝೀರೋ ಕಟ್ಟಿಂಗ್ ಮಾಡ್ಸೋಕ್ಕಾಗಲ್ಲ, ಮಾಡಿಸಿದ್ರೆ ಲಾಸ್ ಆಗ್ತಾರೆ. ಸೊ ಈಗ ಏನಿದೆ ಈ ಬೆಳೆ ತೊಗೊಳ್ಳಿ, ಅದಕ್ಕೂ ನಾನು ಹೇಳಿದ್ದೀನಿ ಏನೇನು ಅಂತ. ಸೊ ಈಗ ಮೀಲಿ ಬಗ್ಸ್ಗೆ ಒಂದನೇ ಸ್ಪ್ರೇ ಅಂತೂ ಹೇಳಿದ್ನಲ್ಲ, ಮೀಲಿ ರೈಸ್ ಮಾಡಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಸಿಲಿಕಾನ್ ಬೇಸ್ಡ್ ಸ್ಪ್ರೆಡರು ಗಮ್ ಅಂತಾರೆ ನೋಡಿ, ಅದನ್ನು ಹಾಕ್ಕೊಂಡು ಸ್ಪ್ರೇ ಮಾಡಿ.
ಮಿಲಿ ರೈಸ್. ಓಕೆ ಓಕೆ
ಅದಾದ ನಂತರ ಅಲ್ಲಿಂದ ಕರೆಕ್ಟಾಗಿ ಐದನೇ ದಿವಸಕ್ಕೆ ಲ್ಯಾನ್ಸರ್ ಗೋಲ್ಡ್ ಅಂತ ಬರುತ್ತೆ.
ಸರಿ sir.
Lancer gold Lancer gold ಜೊತೆಗೆ ಟಾಟಾ ಟಫ್ಗಾರು, ಲ್ಯಾನ್ಸರ್ ಗೋಲ್ಡ್ ಒಂದೂವರೆ ಗ್ರಾಮು, ಟಾಟಾ ಟಫ್ಗಾರ್ ಒಂದೂವರೆ ಒಂದೂವರೆ ಎಮ್ ಎಲ್, ಮೂರು ಟೋಟಲ್ ಮೂರು ಗ್ರಾಮ್ ಆಗುತ್ತೆ, ಮೂರು ಎಮ್ ಎಲ್ ಆಗುತ್ತೆ.
ಸರಿ ಸರ್.
ಇದ್ರ ಜೊತೆಗೆ ನೀಮ್ ಆಯಿಲು ಮತ್ತು ಸ್ಪ್ರೆಡರ್ ಸೇಮ್ ಹಾಕೊಂಡು ಸೇಮ್ ಸ್ಪ್ರೇ ಮಾಡಿ.
ಸರಿ ಸರ್. ಈ ಟೂ ಹಂಡ್ರೆಡ್ ಲೀಟ್ರ್ಗೆ ಇದೆ ಸರ್.
ಹ್ಞೂ ಸರಿನಾ?
ಹಾಂ
ನಿಮ್ಗೆ ಎಷ್ಟು ಕುಡಿಯುತ್ತೆ ನೋಡಿ, ಇದಕ್ಕೆಲ್ಲ ಎಷ್ಟು ಬೇಕಾಗುತ್ತೆ.
ಆಯಿತು. ಅಲ್ಲ ತ ಇದು ಸಾವಿರ ಲೀಟ್ರ್ ಬೇಕು ಇದಕ್ಕೆ ಅದಕ್ಕೆ.
ಹ್ಞೂ ಸಾವಿರ ಲೀಟ್ರ್ ಬೇಕು ಅಂದರೆ ಅಲ್ಲಿಗೆ ಅದಕ್ಕೆ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಳಿ.
ಎರಡಕ್ಕೂ ಸೇರಿ ಅಲ್ಲಿಗೆ ಎರಡಕ್ಕೂ.
ಎರಡು.
ಸಾವಿರ ಲೀಟ್ರ್ ಅಂದರೆ ನಿಮಗೆ ಒಂದು ಸಲಿಗೆ ಒಂದೂವರೆ ಲೀಟ್ರ್ ಟಫ್ಕರ್ ಬೇಕು, ಒಂದೂವರೆ ಕೆ ಜಿ ಅಸಿಫೆಟ್, ಅದು ಇದು ಹೇಳಿದ್ನಲ್ಲ ಲ್ಯಾನ್ಸರ್ ಗೋಲ್ಡ್ ಬೇಕು. ಸೊ ಲ್ಯಾನ್ಸರ್ ಗೋಲ್ಡ್ನ ಎರಡನೇ ಕೋಟ ಸ್ಪ್ರೇ ಮಾಡಿ, ಸರಿನಾ?
ಸರಿ ಸರ್. ಓಕೆ.
ಎರಡನೇ ಕೋಟ ಸ್ಪ್ರೇ ಮಾಡಿದ್ಮೇಲೆ ಮತ್ತೆ ಮೂರನೇ ಕೋಟ ಹುಳುಗಳಿಗೆ ಅಂತ ಹೇಳ್ಬಿಟ್ಟು ಕ್ಲೋರೋಸೈಪರ್ನು, ಕ್ಲೋರೋಸೈಪರ್ ಅಂತ ಸಿಗುತ್ತೆ, ಮತ್ತು ಮ ಇದು ಪ್ರೊಫೆನಫಾಸ್ ಸಿಗುತ್ತೆ. ಪ್ರೊಫೆನಫಾಸು ಮತ್ತು ಕ್ಲೋರೋಸೈಪರು ಎರಡೂ ಮಿಕ್ಸಿಂಗ್ ಮಿಕ್ಸಿಂಗ್ ಇರೋ ಅಂಥದ್ದು ಸಿಗುತ್ತೆ. ಅದು ಹುಳಕ್ಕೆ ಕೆಲಸ ಮಾಡುತ್ತೆ, ಸರಿನಾ?
ಸರಿ ಸರ್.
ಸೊ ಅದು ಹುಳಕ್ಕೆ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ಇಮಿಡಾ, ಪ್ರೊಫೆನಫಾಸು ಕ್ಲೋರೋಸೈಪರ್ ಕಾಂಬಿನೇಷನ್ ಜೊತೆಗೆ ಇಮಿಡಾ ಕ್ಲೋರೋಪಿಡ್ ಅಂತಾರೆ, ಇಮಿಡಾ.
ಇಮಿಡಾ.
ಇಮಿಡಾನ ನೀವು ಹೊಡೆದಲ್ಲಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಮೀಲಿ ಬಗ್ಸು ಕಾಣಿಸ್ಕೊಳಲ್ಲ. ಏನಂದರೆ ಬ್ಯಾಗಿಂಗಿನ ಮುಂಚೆ ನೀವು ಬ್ಯಾಗಿಂಗ್ ಮಾಡಿ ಇಷ್ಟೆಲ್ಲ ಇದ್ರ ಮೇಲೆ ಇನ್ನೂ ನೀವು ಅಭಿಷೇಕ ಮಾಡಿದ್ರು ಬರೋದಂತೂ ಫಿಕ್ಸ್.
ಬ್ಯಾಗ್ ಮುಂಚೆ. ಸರಿ ಸರ್.
ಅದರಿಂದ ಬಿಫೋರ್ ಬ್ಯಾಗಿಂಗು. ಈಗ ನೆಕ್ಸ್ಟ್ ಯಾರೇ ಬೆಳೆ ಬಿಡಬೇಕು ಅಂತಿರೋರು, ಯಾರೇ ನಮ್ದ್ರಲ್ಲಿ ಸಕ್ಕದಾಗಿ ಬರ್ತೈತೆ ಸರ್, ಅರ್ಧ ಕೆ ಜಿ ಕಾಯಿ ಬರ್ತೈತೆ ಸರ್, ಸೂಪರಾಗಿ ಬರ್ತೈತೆ ಸರ್ ಅಂತಿದ್ದೀರಾ, ಖಂಡಿತವಾಗ್ಲೂ ಈ ಥರ ಮಾಡಿ. ಇಲ್ಲಾಂದ್ರೆ ಗ್ಯಾರಂಟಿ ನೀವು ನಾಳೆ ದಿವಸ ಇದೇ ಪರಿಸ್ಥಿತಿ ಅನುಭವಿಸ್ತೀರಾ. ಅವ್ರಿಗೆ ಕಡಿಮೆ ಅಂದ್ರೆ ಹನ್ನೆರಡು ಟನ್ ಕಾಯಿ ಆಗಬೇಕಾಗಿತ್ತು, ಬರೀ ಎರಡರಿಂದ ಮೂರು ಟನ್ನಲ್ಲಿ ಇದ್ದಾರೆ. ಈ ರೀತಿ ಯಾರಿಗೂ ಆಗಬಾರ್ದು. ಆನಂತರದಲ್ಲಿ ಇನ್ನೇನು ಸಮಸ್ಯೆ ಸ್ಟಾರ್ಟ್ ಆಗುತ್ತೆ, ಅಂತ್ರಾಕ್ನೋಸ್.
ಆಂಧ್ರಾಸ್ ಅಂತ ಸರ್.
ಸೊ ಅಂತ್ರಾಕ್ನೋಸ್ಗೆ ಏನು ಮಾಡ್ಬೇಕಂದ್ರೆ ಇದೇ ಥರನೇ ಬ್ಯಾಗಿಂಗಿನ ಮುಂಚೆ ಅಂತ್ರಾಕ್ನೋಸ್ ಏನು ಅಂದರೆ ಅದು ಒಂಥರ ಫಂಗಸ್ಸು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅದನ್ನು.
ಆಂಧ್ರಾಸ್. ಹಾಂ ಹಾಂ.
ಸೊ ಅದು ಏನಾಗುತ್ತೆ ನಿಮಗೆ ವಾತಾವರಣದಲ್ಲಿ ಸಡನ್ನಾಗಿ ಏರುಪೇರು ಆದಾಗ ಆಗುತ್ತೆ.
ಹಾಂ.
ಫುಲ್ಲು ಕೋಲ್ಡ್ ಇರುತ್ತೆ, ಸಡನ್ನಾಗಿ ಬಿಸಿ ಆಗುತ್ತೆ, ಫುಲ್ಲು ಬಿಸಿ ಇರುತ್ತೆ, ಸಡನ್ನಾಗಿ ಮಳೆ ಆಗುತ್ತೆ.
ಹೌದು.
ಸೊ ಅದು ಅಂತ್ರಾಕ್ನೋಸ್ ಎಲ್ಲರಿಗೂ ಕಾಮನ್ ಆಗಿ ಬರ್ತಕ್ಕಂಥ ಸಮಸ್ಯೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಕೋಸೈಡ್ ಅಂತ ಬರುತ್ತೆ ಒಂದು ಔಷಧಿ, ಕೋಸೈಡು ರ್ಯಾಡೋಮಿಲ್ ಗೋಲ್ಡು, ಇದ್ರ ಜೊತೆಗೆ ಬ್ಯಾಕ್ಟೀರಿಯಾ ಸೈಡ್ ಯಾವ್ದಾದ್ರು ಒಂದು ಒಂದೂವರೆ ಗ್ರಾಮ್ ಕೋಸೈಡು, ಒಂದು ಒಂದೂವರೆ ಗ್ರಾಮ್ ರ್ಯಾಡೋಮಿಲ್ ಗೋಲ್ಡು, ಇದ್ರ ಜೊತೆಗೆ ಯಾವ್ದಾದ್ರು ಒಂದು ಬ್ಯಾಕ್ಟೀರಿಯಾ ಸೈಡು ಸ್ಟ್ರೆಪ್ಟೋಸೈಕ್ಲಿನು, ಬ್ಯಾಕ್ಟೀರಿಯಾಮೈಸಿನ್ನು ಅಥವಾ ಬ್ಯಾಕ್ಟೀರಿಯಾ ಇದು ಸ್ಟ್ರೆಪ್ಟೋಸೈಕ್ ಇದು ಪ್ಲಾಂಟೋಮೈಸಿನ್ನು, ಈ ಮೂರು ಥರದ್ದು ಯಾವ್ದಾದ್ರು ಮೂರು ಕಾಂಬಿನೇಷನ್ ಮಾಡಿ ಇದೂ ಅಷ್ಟೇ ಬ್ಯಾಗಿಂಗ್ ಮುಂಚೆನೂ ಮಾಡಿ ಬ್ಯಾಗಿಂಗ್ ಆದಮೇಲೂ ಮಾಡ್ತಾಯಿರಿ.
ಸರಿ ಆಯ್ತು.
ಹದಿನೈದು ದಿವಸಕ್ಕೊಮ್ಮೆ ರಿಪೀಟ್ ಮಾಡ್ತಾಯಿರಿ. ಅಂತ್ರಾಕ್ನೋಸು ನಿಮಗೆ eighty to ninety percent control ಆಗುತ್ತೆ.
okay ಓಕೆ ಓಕೆ ಸರ್.
ಅಂತ್ರಾಕ್ನೋಸ್ ಅದು ಕಾಮನ್ನು, ಯಾಕಂದ್ರೆ ಅಂತ್ರಾಕ್ನೋಸ್ ಅಂದರೆ ತುದಿಲಿ ಥರ ಕೊಳ್ತಂಗೆ ಆಗ್ಬಿಡುತ್ತೆ. ಹಿಂಗೆ ಇದು ಚೆನ್ನಾಗೇ ಇರುತ್ತೆ, ಕೆಳಗಡೆ ಸುತ್ತಲೂ ಇಲ್ಲ ಅಲ್ವಾ, ಅದೇ ಥರ ಥರ ನಿಮ್ಮ ಸಮಸ್ಯೆ ಆಗ್ತಿರೋದು, ಕಪ್ಪು ಕಪ್ಪು ಆಗುತ್ತೆ ನೋಡಿ.
ಹೌದು, ಕಪ್ಪಗಾಗುತ್ತೆ.
ಇಷ್ಟು ಇವ್ರಿಗೆ ಆಗಿದ್ದಂಥ ಸಮಸ್ಯೆ. ಈಗ ಪ್ರೂನಿಂಗಲ್ಲಿ ತಪ್ಪು ಮಾಡಿದ್ದಾರೆ, ಏನಾದರೂ ತುಂಬ ಟಾಪ್ ಟಾಪ್ ಕಟಿಂಗ್ ಹಾಕ್ಬಿಟ್ಟಿದ್ದಾರೆ ನೋಡಿ. ಇಲ್ಲಿ ಇಷ್ಟು ಮೇಲ್ಗಡೆ ಕಟಿಂಗ್ ಹಾಕಿದ್ದಾರೆ, ಅಲ್ಲಿಂದ ಮೇಲ್ಗಡೆ ಅಲ್ಲಿ ಫ್ರೂಟ್ ಸೆಟ್ ಆಗಿದೆ. ದಯವಿಟ್ಟು ಯಾರೋ ರೈತರು ಈ ಥರ ಮಿಸ್ಟೇಕ್ ಮಾಡ್ಕೋಬೇಡಿ. ಇಲ್ಲಿ ಏನಕ್ಕೆ ಮಾಡಿದ್ದಾರೆ ಈ ಥರ ಕಟಿಂಗ್ ಅಂದರೆ, ಇಲ್ಲಿ ಕಾಯಿ ಕಚ್ಚಿದೆ, ಈ ಕಾಯಿಗಳೆಲ್ಲ ತೆಗಿಬೇಕಲ್ಲ ಅನ್ನೋ ಒಂದು ಬೇಜಾರಿಗೆ ಮೇಲೆ ಕಟಿಂಗ್ ಹಾಕ್ಬಿಟ್ಟಿದ್ದಾರೆ. ಸೊ ಇದು ಏನಾಗುತ್ತೆ ಇವಾಗ ಸರಿ ಹೋಗಲ್ಲ. ಅದಕ್ಕೆ ನಾನು ಹೇಳಿದ್ದೀನಿ, ಈಗ ಈ ಥರದ ಜಾಗದಲ್ಲಿ ಒಂದು ಐದು ಆರು ಕಾಯಿ ಇದೆ, ಐದು ಆರು ಕಾಯಿ ಜಾಗದಲ್ಲಿ ಒಂದಕ್ಕೋ ಎರಡಕ್ಕೋ ಬ್ಯಾಗಿಂಗ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮುರಿದೋಗ್ಬಿಡುತ್ತೆ. ಆದಷ್ಟು ತಿನ್ನಿಂಗ್ ಮಾಡಿಸಿ, ತಿನ್ನಿಂಗ್ ಮಾಡಿಸ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಅದಾದ ನಂತರ ನೋಡಿ ಸ್ನೇಹಿತರೆ, ನಾನು ಜಪಾನೀಸ್ ರೆಡ್ ಡೈಮಂಡ್ ಒಂದು ಕಾಯಿನ ಮುಂದೆ ತೋರಿಸ್ತೀನಿ. ಚಾಕು ಇರಲಿಲ್ಲ, ಜಸ್ಟ್ ಹಿಂಗೆ ಕೈಯಲ್ಲೇ ಓಪನ್ ಮಾಡಿದ್ದೀನಿ.
ಅಷ್ಟು ಅದ್ಭುತವಾಗಿದೆ ತಳಿ ಅಂದರೆ ಒನ್ ಆಫ್ the beautiful ತಳಿ ಇದು, ತುಂಬ ಅಲ್ಟಿಮೇಟ್ ಆಗಿದೆ. ಸೊ ಯಾರೇ ಕೂಡ ರೈತರು ಇದನ್ನು ತಿಂದರು ಅಂದರೆ ನನಗೆ ಇವತ್ತು ಅಷ್ಟೇ ಆರು ಸಾವಿರ ಗಿಡ ಬುಕ್ ಆಗಿದೆ. ಸೊ ಕಂಪ್ಲೀಟ್ ಆರು ಸಾವಿರ ಗಿಡ ಬುಕ್ ಆಗಿದೆ. ಇದನ್ನು ಯಾವುದೇ ರೀತಿ ಯಾವುದೇ ರೈತರು ಮಾಡ್ಬೋದು ಸರ್. ಇದು ಅದು ಬಿಟ್ಟರೆ ಈಗ ನಿಮಗೆ ಸಮಸ್ಯೆ ಆಗಿದ್ದು ಬಿಟ್ಟರೆ ಓವರ್ ಆಲ್ ಫ್ರೂಟ್ ಆಗಲಿ ನಿಮಗೆ ಮಾರ್ಕೆಟಲ್ಲಿ ಇದು ಕೇಳೋರಾಗಲಿ ಏನು ಕಮ್ಮಿ ಆಗಿಲ್ಲ ತಾನೆ?
ಇಲ್ಲ, ಕಡಿಮೆ ಆಗಿಲ್ಲ ಸರ್.
ಹ್ಞೂ ಸ್ವಿಗ್ಗಿ ಕೊಡ್ತಾಯಿದ್ರಿ ಪೀಸು ಪೀಸ್ ಲೆಕ್ಕ
ನಾನು ಸ್ವಿಗ್ಗಿಗೆ ಕೊಡ್ತಾಯಿದ್ದೆ. ಒಂದು ಕಾಯಿ ಪೀಸ್ ಬಂದು ಟ್ವೆಂಟಿ ಸೆವೆನ್ ರುಪೀಸ್ ಸರ್.
ಸಾಕಲ್ಲ ಸರ್, ಅದಕ್ಕಿನ್ನ ಬೇಕಾ? ಅಲ್ಲಿಗೆ ಒಂದು ಕೆ ಜಿ ಈಗ ಮುನ್ನೂರು ಗ್ರಾಮ್ ಬರುತ್ತೆ ಸರ್ ಒಂದು.
ಹೌದು ಸರ್.
ಸೊ ನಿಮ್ಗೆ ಒಂದು ಕೆ ಜಿಗೆ ಎಷ್ಟು ಸಿಕ್ದಂಗೆ ಆಯಿತು? ಒಂದು ಎಂಬತ್ತು ರೂಪಾಯಿ ಮೇಲೆ ಸಿಕ್ದಂಗೆ.
ಟೂ ಹೌದು, ಟೂ ಫಿಫ್ಟಿ ಗ್ರಾಮಿಂದ ತ್ರೀ
ಟೂ ಫಿಫ್ಟಿ ಗ್ರಾಮ್ಸಿಂದ ನೋಡಿ ಸ್ನೇಹಿತರೆ, ಇವರು ಸ್ವಿಗ್ಗಿ ಕೊಡ್ತಿದ್ದಾರೆ. ಸೊ ಇದು ಏನಂದರೆ ಯಾ ಹತ್ತಿರ ಇರೋದ್ರಿಂದ ಸ್ವಿಗ್ಗಿ ಝೊಮ್ಯಾಟೊ ಆಗಿರ್ಬೋದು, ರಿಲಯನ್ಸ್ ಆಗಿರ್ಬೋದು, ಚಿಂತಾಮಣಿ ಸ್ವಿಗ್ಗಿ ಕೊಡ್ತಾಯಿದ್ರಿ.
ಚಿಂತಾಮಣಿಗೆ ಕೊಡ್ತಾಯಿದ್ವಿ.
ಪೀಸ್ ಲೆಕ್ಕದಲ್ಲಿ ಕೊಡಬೇಕು. ಬಟ್ ಅಲ್ಲೇನು ಕಂಡೀಷನ್ ಅಂದರೆ ಫುಲ್ ಫಸ್ಟ್ ಕ್ವಾಲಿಟಿ ಕೇಳ್ತಾರೆ. ನಿಮಗೆ ಕ್ವಾಲಿಟಿಲಿ ಅದು ಇದು ಸ್ಕ್ರಾಚಸ್ ಇತ್ತು ಅಂದರೆ ಹೆವಿ ಗ್ರೇಡಿಂಗ್.
ಹೌದು, ರಿಜೆಕ್ಟ್ ಆಗುತ್ತೆ.
ಅಲ್ಲಿ ಎಷ್ಟೋ ಜನ ಇನ್ನೂ ಹತ್ತು ರೂಪಾಯಿ ಕಮ್ಮಿ ಆದ್ರೂ ಪರವಾಗಿಲ್ಲ ಅಂತ ಯಾಕೆ ಕೊಡ್ತಾರೆ ಅಂದರೆ ಅಲ್ಲಿ ಗ್ರೇಡಿಂಗ್ ಮಾಡ್ತಾರೆ ಅಂತ ಅಷ್ಟೇ.
ಹೌದೌದು ಸರ್. ಆಮೇಲೆ ರಿಲಯನ್ಸಿಗೆ ಕೊಡ್ತಾಯಿದ್ದೆ.
ಸೊ ಅದರಿಂದ ರಿಲಯನ್ಸಿಗೆ ರಿಲಯನ್ಸಲ್ಲಿ ಏನು ರೇಟ್ ತೊಗೊಂಡ್ರೆ
ರಿಲಯನ್ಸ್ ಮೊನ್ನೆ ಎಲ್ಲ ಸಿಕ್ಸ್ಟಿ ಫೈವ್ ಇತ್ತು, ಇವಾಗ seventy ಆಗಿದೆ.
sixty five sixty eight seventy ಆಗಿದೆ.
ಸೆವೆಂಟಿ ಸೆವೆಂಟಿ ಫೈವ್
ಏನು ತೊಂದರೆ ಇಲ್ಲ ಸರ್, ಇಲ್ಲೇ ಹಣ್ಣಾಗಿ ಉದುರೋಗೋದಕ್ಕಿಂತ ಕಡೆ ಅಲ್ಲ.
ಹೌದು
ಸೀಬೆ ಬೆಳೆಯಲ್ಲಿ ಅರವತ್ತು ರೂಪಾಯಿ ಬಂದರೂ ಒಳ್ಳೆ ರೇಟೇ ಅದು.
ಹೌದು
ಏನು ಅಂದರೆ ನೀವು ಕ್ವಾಂಟಿಟಿ ಉಳಿಸ್ಕೊಳಕ್ಕಾಗಿರ್ಲಿಲ್ಲ, ಆಗಿಲ್ಲ.
ಹೌದು.
ಈ ಸಲ ನೆಕ್ಸ್ಟ್ ಆಗುತ್ತೆ, ಖಂಡಿತವಾಗ್ಲೂ ಅದನ್ನ ಮಾಡೋಣ.
ಐವತ್ತು ರೂಪಾಯಿ ಬಂದ್ರೂ ಕೆ ಜಿ.
ಯಾಕೆಂದರೆ ಇಲ್ಲಿ ಹೌದು, ಇಲ್ಲೇ ಚಿಕ್ಕನಲ್ಲೂರಳ್ಳಿಲಿ ನಾವು ಗಿಡ ಕೊಟ್ಟಿದ್ವಿ.
ನೆಕ್ಸ್ಟು ಝೊಮ್ಯಾಟೊ ಅವರು ಕೇಳಿದ್ರು ಸರ್ ಇದು.
ಸಂತೋಷ್, ನಮ್ಮ ನಾವು ಲೋಕೇಶ್ ಅಣ್ಣ ಸೇರಿ ಒಂದು ಗಿಡ ಕೊಟ್ಟಿದ್ವಿ, ಸಂತೋಷ್ ಅಂತ ವಾಟರ್ ಸಪ್ಲೈ ಮಾಡ್ತಾರೆ ಅವರು.
ಸಂತೋಷ್
ಹಾಂ ಹಾಂ
ಅದು ಕೃಷಿ ಬೆಳಕುಲೆಲ್ಲ ಇಂಪ್ರೂವ್ ಆಗಿದೆ. ಸೊ ಅವ್ರದ್ದು ಏನಾಗಿದೆ ಅಂದರೆ ಮೊದಲನೇ ಕ್ರಾಪು ಫಸ್ಟ್ ಕಟ್ಟಿಂಗ್ ಬರೀ ಏಳ್ನೂರೈವತ್ತು ಗಿಡಕ್ಕೆ ನೀವು ನಮ್ಮ ಹತ್ರನೂ ಬಿಟ್ಟರೆ ಬಿಡಿ, ಫಸ್ಟ್ ಕ್ವಾಲಿಟಿನ ಆರೂವರೆ ಟನ್
ಹಾಂ ಹಾಂ
ಒಂದ್ಸಲಿ ಹೋಗಿ ಬನ್ನಿ, ಒಂದ್ಸಲಿ ಅವ್ರನ್ನ
ಸರಿ ಸರ್.
ಜಾಪ್ನೆಸ್ ರೇಟ್
ಭೇಟಿ ಮಾಡಿ ಬನ್ನಿ. ಜಾಪನೀಸ್ ರೆಡ್ಡೆ
ಓಟು ಹ್ಞೂ
ನಿಮ್ಮ ಹತ್ರ ಮಾತು ಮಾತಾಡ್ಸಿದ್ದೀನಿ ಇವರಿಗೆ.
ಹಾಂ, ಒಂದ್ಸಲಿ ದಯವಿಟ್ಟು ಹೋಗಿ ಬನ್ನಿ, ಸರಿನಾ
ಸರಿ, ಓಟ್ ಬರ್ತೀನಿ.
ಮಾತಾಡ್ಸಿದ್ದೀನಲ್ಲ ಸರ್.
ಸರ್? ನೋಡಿ, ಇಷ್ಟು ನಮ್ಮ ರೈತರದ್ದು ಮಾತು.
ಹೌದೌದು.
ಇನ್ನೇನು ಸರ್, ಇನ್ನೇನಾದರೂ ಡೌಟ್ಸ್ ಇದ್ರೆ ಕೇಳಿ.
ಅದೇ ಸರ್, ಇದು ಕಟಿಂಗ್ದು ಒಂದು
ಅದೇ
ಕಟ್ಟಿಂಗ್ ಮಿಸ್ಟೇಕ್ ಮಾಡಿದ್ದೀರಾ, ಅದನ್ನು ನಾವೇ ಬಂದು ಸರಿ ಮಾಡಬೇಕು.
ಪ್ರಾಬ್ಲಮ್ಮು
ಎಲ್ಲ ತುದಿಲ್ ಫ್ರೂಟಿಂಗ್ ಆಗಿದೆ, ಆಯಿತಾ?
ನನಗೂ ಹೇಳಿಲ್ಲ ಸರ್ ಇವರು. ನಾನು ಹೇಳಿದ್ರೆ ಬಂದು ಮಾಡಿಸ್ಕೊಡ್ತಿದ್ದೆ.
ನೋಡಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಈ ಥರ ಮೇಲ್ಮಟ್ಟದಲ್ಲಿ ಫ್ರೂಟಿಂಗ್ ಇರಬಾರ್ದು, ಈ ಮಟ್ಟದಲ್ಲಿ ಇರಬೇಕಷ್ಟೇ ಫ್ರೂಟಿಂಗು. ಈ ಕೆನೋಪಿ ನೋಡಿ, ಇಲ್ಲಿ ಇಲ್ಲಿ ಸರಿ ಇದೆ ನೋಡಿ, ಇಲ್ಲಿ ಬಂದಿದೆಯಲ್ಲ, ಇಲ್ಲಿ ಫ್ರೂಟ್ ಸೆಟ್ ಆಗಿದೆ ನೋಡಿ, ಇದು ಕರೆಕ್ಟ್ ಆಗಿದೆ. ತುದಿಲ್ ಬಂದರೆ ಏನಾಗುತ್ತೆ ನಿಮಗೆ, ಕಾಯಿ ಸೆಟ್ ಆದಮೇಲೆ ಬರ್ತಾ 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 ಈ ಥರ ಆಗಿ ಮುರಿದೋಗ್ಬಿಡುತ್ತೆ, ಮತ್ತು ಕ್ವಾಲಿಟಿನೂ ಬರಲ್ಲ. ಡೈರೆಕ್ಟ್ ಸನ್ಲೈಟ್ ಬರುತ್ತಲ್ಲ, ಸನ್ಬರ್ನ್ ಆಗುತ್ತೆ. ಮತ್ತು ನೋಡಿ ತೋಟ ಎಷ್ಟು ಚೆನ್ನಾಗಿದೆ, ಹೈಟ್ ಯಾವ ರೀತಿ ಇದೆ ಅಂತ ತುಂಬ ಜನಕ್ಕೆ ಜಪಾನೀಸ್ ರೆಡ್ ಡೈಮಂಡು ಕೆನೋಪಿ ಯಾವ ರೀತಿ ಇರುತ್ತೆ ಅಂತ ಡೌಟ್ ಇರುತ್ತೆ. ಎಷ್ಟು ದೊಡ್ಡದಾಗಿದೆ, ಎಷ್ಟು ಅದ್ಭುತವಾಗಿದೆ ಅಂದರೆ ಸರಿಸುಮಾರು ಒಂದು ಹತ್ತಡಿ ಎಂಟಡಿ ಈ ರೀತಿ ಹೋಗಿದೆ. ಬೆಳವಣಿಗೆ ಅಲ್ಟಿಮೇಟ್ ಆಗಿ ಬರುತ್ತೆ, ಹೋಗುತ್ತೆ ಬೆಳವಣಿಗೆ ಅಲ್ಟಿಮೇಟ್ ಆಗಿ ಬರುತ್ತೆ. ತೈವಾನ್ ಪಿಂಕ್ ಆಗಲಿ, ವಿ ಎನ್ ಆರ್ ಆಗಲಿ, ಯಾರೂ ಜಪಾನೀಸ್ ರೆಡ್ ಡೈಮಂಡ್ಗಿಂತ ಗ್ರೋತನ್ನು ತರ್ಸೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಗ್ರೋತ್ ಇದೆ. ಇದಕ್ಕೆ ಇದೇ ಸಾಕ್ಷಿ. ಸೊ ಇವರಿಗೆಲ್ಲ ಈಗ ಪ್ರತಿಯೊಂದು ಮಾಹಿತಿ ಹೇಳಿದ್ದೀನಿ, ಇದೇ ರೀತಿ ನೀವು ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಹೇಳಿ ಸರ್.
ಸರ್. ಆಮೇಲೆ ಡ್ರಿಪ್ ಗೊಬ್ಬರ ಯಾವ್ದ್ಯಾವ್ದು ಬಿಡಬೇಕು ಅಂತ ಸ್ವಲ್ಪ ಹೇಳಿ.
ಗೊಬ್ಬರಗಳು ಸರ್, ಈಗ ಫ್ರೂಟ್ ಸೆಟ್ ಆಗೋ ಟೈಮ್ಗೆ ಟ್ವೆಲ್ ಸಿಕ್ಸ್ಟಿ ಒನ್ ಕೊಡಬೇಕು ಡ್ರಿಪ್ ಗೊಬ್ಬರ.
ಸರಿ
ಫ್ರೂಟ್ ಸೆಟ್ ಆಗೋ ಟೈಮ್ಗೆ ಟ್ವೆಲ್ ಸಿಕ್ಸ್ಟಿ ಒನ್ ಕೊಟ್ಟು ಫ್ರೂಟ್ ಎಲ್ಲ ಸೆಟ್ ಆದಮೇಲೆ ಕಾಯಿ ನಿಮಗೆ ಸ್ವಲ್ಪ ಮೆಚುರಿಟಿ ಸ್ಟೇಜ್ ಬರುತ್ತಲ್ಲ ಆ ಟೈಮಲ್ಲಿ, ಒಂದು ನಿಂಬೆಕಾಯಿ ಸೈಜ್ ಬರುತ್ತಲ್ಲ ಆ ಟೈಮಲ್ಲಿ thirteen zero forty five compulsory ವಾರಕ್ಕೊಂದ್ಸಲಿ ಕೊಡಲೇಬೇಕು ನೀವು Thirteen zero forty five.
ಸರಿ sir.
ಅದ್ರ ಜೊತೆಗೆ ಫಿಸಿಕಲ್ ಗೊಬ್ಬರ ಅಂತ ಬಂದಾಗ ಒಂದೊಂದು ಗಿಡಕ್ಕೆ ಇವಾಗ ಈಗ ಇರೋ ಸ್ಟೇಜಿಗೆ ಒಂದೊಂದು ಗಿಡಕ್ಕೆ ನೂರು ಗ್ರಾಮ್ ಎಮ್ ಒ ಪಿ, ಐವತ್ತು ಗ್ರಾಮ್ ಡಿ ಎ ಪಿ, ಐವತ್ತು ಗ್ರಾಮ್ ಎಸ್ ಎಸ್ ಪಿ, ಮೂವತ್ತು ಗ್ರಾಮ್ ಸಿ ಎನ್, ಮೂವತ್ತು gram boron.
ಹ್ಞೂ Okay sir.
Video ನಾನು ನಿಮ್ಗೆ ಕಳಿಸ್ತೀನಿ, ಮತ್ತೆ ಇನ್ನೊಂದ್ಸಲ ಅದನ್ನು ಕುತ್ಕೊಂಡು ನೋಟ್ ಮಾಡ್ಕೊಳ್ಳಿ.
ಸರಿ ಸರ್. ಓಕೆ ಓಕೆ
ಹೋದ್ಸಲಿ ಥರ ದಯವಿಟ್ಟು ನೆಗ್ಲಿಜೆನ್ಸಿ ಮಾಡಬೇಡಿ.
ಇಲ್ಲ ಸರ್.
ನೀವು ನೆಗ್ಲಿಜೆನ್ಸಿ ಮಾಡಿದ್ದೀರಾ ಅಂತಲ್ಲ, ಅದೇನೋ ಕಾರಣಾಂತರಗಳಿಂದ ಒಂದ್ಸಲಿ ಆಗಿರುತ್ತೆ. ಬಟ್ ಒಂದೊಂದ್ಸಲಿ ಆ ಥರ ಆದಾಗ ಒಳ್ಳೇದೇನೆ ಅದು. ನೆಕ್ಸ್ಟ್ ಟೈಮ್ ಆದರೂ ನಾವು ಕಲ್ತ್ಕೊತೀವಿ. ಸೊ ಈಗ ಅಷ್ಟು ಹೇಳಿದ್ನಲ್ಲ, ಅಷ್ಟು ಗೊಬ್ಬರ ನೀವು ಡ್ರಿಪ್ಪಲ್ಲಿ ಕೊಡಿ.
ಸರಿ ಸರ್.
ಸ್ಪ್ರೇ ಮಾಡ್ಬೇಕಾದ್ರೆ ಸಿ ವಿಡ್ ಎಕ್ಸ್ಟ್ರಾಕ್ಟನ್ನು ಕೊಡಿ, ಒಳ್ಳೆಯದು.
ಆಯ್ತು ಸರ್. ಸರಿ ಸರ್.
ಸಿ ವಿಡ್ ಎಕ್ಸ್ಟ್ರಾಕ್ಟು ಮಾಡಿ ಅದ್ರ ಜೊತೆ ಮಿಕ್ಸ್ ಮಾಡಿಕೊಂಡು.
ಓಕೆ ಓಕೆ
ಇನ್ನು ಅಷ್ಟು ಗೊಬ್ಬರ ಕೊಟ್ಟ ಮೇಲೆ ಹಿಂಡಿಗಳು ಕೊಡಿ. ಸ್ವಲ್ಪ ಬೇವಿನ ಹಿಂಡಿ, ಕಾಂದೆ ಹಿಂಡಿ ಏನಾದ್ರು ಸಿಕ್ಕಿದ್ರೆ ನಿಮ್ಗೆ ಒಂದು ಮುನ್ನೂರು ಗ್ರಾಮ್ ಅಷ್ಟು, ಒಂದು ಇನ್ನೂರೈವತ್ತರಿಂದ ಮುನ್ನೂರು ಗ್ರಾಮ್.
ಸರಿ.
ಸ್ಟಾರ್ಟಿಂಗ್ ಈ ಥರ ಸ್ಟೇಜ್ ಗಿಡಕ್ಕೆ ಯಾರಾದ್ರು ಕಸುಬ್ದಾರರು ಕೊಟ್ಬಿಟ್ರೆ, ಗಡದಂಕನಹಳ್ಳಿ ಈ ಕಡೆ ನಮ್ಮ ವಿಜಯಪುರ ಈ ಕಡೆ ಕೋಲಾರ ಸುತ್ತಮುತ್ತ ಇರ್ತಕ್ಕಂಥ ರೈತರಿಗೆ ಏನಾದ್ರು ಇಂಥ ತೋಟ ಸಿಕ್ಬಿಟ್ರೆ ಬರೀ ಲೀಸ್ಗೆ ಹಾಕೊಂಡ್ರೆ ಒಂದು ಹತ್ತು ಇಪ್ಪತ್ತು ಲಕ್ಷ ಮಾಡ್ಬೋದು. ಚೆನ್ನಾಗಿದೆ, ಬಟ್ ನಿಮ್ಮ ಅದೃಷ್ಟ ಗಿಡ ಎಲ್ಲ ಚೆನ್ನಾಗಿ ಬಂದಿದೆ. ಬಟ್ ಆದರೆ ಸ್ವಲ್ಪ ಎಡವ್ತಾ ಇದ್ದೀರಾ, ಅದನ್ನ ಇನ್ನು ಇನ್ನು ಮೇಲೆ ದಯವಿಟ್ಟು ಎಡವಬೇಡಿ ಅಂತ ಹೇಳ್ತಾ ನೋಡಿ ಸ್ನೇಹಿತರೆ, ಇಷ್ಟು ಈ ತೋಟದ ಮಾತು.
ಸರಿ ಸರ್.
ಸೊ ಯಾರಾದರೂ ಗಿಡ ನೋಡಬೇಕು, ತೋಟ ನೋಡಬೇಕು ಅನ್ನೋರು ಧಾರಾಳವಾಗಿ ಕಾಂಟ್ಯಾಕ್ಟ್ ಮಾಡಿ. ಇಮ್ಯಾನ್ಯುಯಲ್ ಅವ್ರದ್ದು ನಂಬರ್ ಕೂಡ ಶೇರ್ ಮಾಡ್ತೀನಿ. ಈ ತೋಟ ಬಂದು ನೋಡ್ಬೋದು ಕೋಲಾರ ಸುತ್ತಮುತ್ತ ಇರೋರು. ತೋಟ ಚೆನ್ನಾಗಿದೆ. ತೋಟದ ಬಗ್ಗೆ ನಾನು ನೋಡಿರೋ ತೋಟದಲ್ಲಿ ಇದು ಕೂಡ ಒನ್ ಆಫ್ the best ಅಂತಲೇ ಹೇಳ್ತೀನಿ. ತೋಟ ತುಂಬ ಚೆನ್ನಾಗಿದೆ. ಬಟ್ ಆದರೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸಿಂದ ಇವರು ಸ್ವಲ್ಪ ಈ ಥರ ಎಡವಿದ್ದಾರೆ. ಸೊ ನೋಡಿ, ಇಷ್ಟು ಈ ಕೋಲಾರದ ಮಾತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.
Thank you sir.